ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ನಾವಿವತ್ತು ನಮ್ಮೂರ ಕಡೆ ಮಾಡುವಂಥ ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ ಬರ್ರಿ. ಲಿಂಬೆ ಉಪ್ಪಿನಕಾಯಿ ಮಾಡೋ ವಿಧಾನ ಹೇಳ್ಕೊಡ್ತೇನೆ ಬರ್ರಿ. ಇದನ್ನ ನೋಡ್ರಿ, ಈ ಲಿಂಬೆ ಲಿಂಬಿಕಾಯಿ ಒಂದು ಹತ್ತು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ನೀರಾಗಿಟ್ಟನ್ರಿ ಇವನ್ನ. ಇನ್ನು ನೀರಾಗಿಂದ ತಕ್ಕೊಂಡ ಒಂದು ಕಾಟನ್ ಅರ್ಬ್ಯಾಗ ಇವನ್ನ ಇಡ್ಬೇಕ್ರಿ. ಸ್ವಚ್ಛಗೆ ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ದಂಗೆ ಇವನ್ನ ಒರೆಸ್ಕೋಬೇಕ್ರಿ. ಕಾಟನ್ ಅರ್ಬ್ಯಾಗಿಟ್ಟ ಇವನ್ನ ಒರೆಸ್ಕೊತೇನ್ರಿ. ಈಗ ಸ್ವಲ್ಪ ನೀರಿನ ಅಂಶ ಒಂದು ಒಂದು ಚೂರು ಇರ್ದಂಗ್ರಿ ಇದು. ಒರೆಸ್ಕಾರ ಇವನ್ನ ಹೆಂಚ್ಕೊಂಡು ಬರ್ತೇನೆ ರೀ. ಈಗ ಈಗ ನೋಡ್ರಿ, ಲಿಂಬೆ ಹಣ್ಣು ಹಿಂಗೆ ಹೆಂಚಿಟ್ಕೊಂಡಿನ್ರಿ. ಇವನ್ನ ಎಲ್ಲ ಕಾಟನ್ ಅರ್ಬಿಲೆ ಒಂದು ಸ್ವಲ್ಪ ನೀರು ಇಲ್ದಂಗೆ ಹೆಂಚಿಟ್ಕೋಬೇಕ್ರಿ ಇವನ್ನ. ಸ್ವಲ್ಪ ಏನರ ನೀರು ಉಳಿದ್ರೆ ಉಪ್ಪಿನಕಾಯಿ ಕೆಡ್ತೈತ್ರಿ. ಹೀಗಾಗಿ ಎಲ್ಲ ಒರೆಸಿ ಕ್ಲೀನಾಗೆ ಇಟ್ಕೋಬೇಕು. ಹೆಂಚಿಟ್ಕೊಂಡೇನಿ. ಇದಕ್ಕೆ ಒಂದು ಬೌಲ್ ಸಕ್ಕರೆ ಹಾಕತ್ತೇನೆ ರೀ. ಸಕ್ರೆನೂ ಹಾಕ್ಬೋದು, ಆಮೇಲೆ ಬೆಲ್ಲನೂ ಹಾಕ್ಬೋದು ರೀ. ಹೀಗಾಗಿ ನಾನು ಈ ಸಲ ಸಕ್ಕರೆ ಹಾಕಿ ಮಾಡ್ತೇನೆ ರೀ. ಬೇಕಾದ್ರೆ ಮುಂದಿನ ಸಲ ಬೆಲ್ಲ ಹಾಕಿ ಮಾಡಿ ತೋರಿಸ್ತೇನೆ ರೀ. ಈಗ ಇದನ್ನು ಗ್ಯಾಸ್ ಮ್ಯಾಗ ಒಂದು ಕ ಬೋಗಣಿ ಇಟ್ಕೊಂಡೇನಿ ರೀ. ಈಗ ಲಿಂಬೆಹಣ್ಣು ಹಾಕ್ತೇನೆ ರೀ. ಸಣ್ಣ ಉರಿ ಇಟ್ಟೇನಿ. ಈ ಥರ ಲಿಂಬೆಹಣ್ಣು ಹಾಕ್ತೇನೆ ನೋಡ್ರಿ. ಇದಕ್ಕೆ ಒಂದು ಬೌಲ್ ಸಕ್ಕರೆ ಹಾಕ್ತೇನೆ ರೀ. ಸಕ್ಕರೆ ಹಾಕ್ಕೊಂಡು ಇದನ್ನು ಕುದಿಸ್ಕೋಬೇಕ್ರಿ. ಕುದಿಸ್ಕೋದ್ರಿಂದ, ಲಿಂಬಿಕಾಯಿ ಕುದಿಸ್ಕೋದ್ರಿಂದ ಇದು ಪೂರಾ ಕುದಿತೈತ್ರಿ. ಹೀಗಾಗಿ ನಾವು ಉಪ್ಪಿನಕಾಯಿ ಹಾಕಿದ ಮಾರನೇ ದಿನಾನ ತಿನ್ನಾಕ ಬರ್ತೈತ್ರಿ ಇದು. ಯಾಕಂದ್ರೆ ಎಲ್ಲ ಕ ಕುದ್ದ ಖಾರ ಎಲ್ಲ ರಸ ಬಿಟ್ಟಿರ್ತೈತ್ರಿ. ಹೀಗಾಗಿ ಮತ್ತು ಇನ್ನೊಂದು ಏನಂದ್ರಿ, ಉಪ್ಪಿನಕಾಯಿ ಒಟ್ಟ ಲಘು ಕೆಡೋದಿಲ್ರಿ ಇದು. ಮತ್ತು nimbe uppinakayi ಮಾವಿನಕಾಯಿ ಉಪ್ಪಿನಕಾಯಿಕ್ಕಿಂತಲಾನು ಲಿಂಬೆ ಉಪ್ಪಿನಕಾಯಿ ಚಲೋ ರೀ. ಆದಷ್ಟು ನೋಡ್ಕೊಂಡ ಮಾಡ್ಕೊಂಡ ತಿನ್ನಿರಿ. ಇದನ್ನು ಒಂದು ಕುದಿ ಕುದಿಸ್ಕೊಂಬರ್ತೇನೆ ರೀ. ಈಗ ನೋಡ್ರಿ, ಈಗ ಇದು ಕುದ್ದೈತಿ. ಒಂದು ಕುದಿ ಕುದಿಸ್ಕೊಂಡೇನ್ರಿ ಇದನ್ನು. ಇದಕ್ಕೆ ಮತ್ತೆ ನೀರು ಮಾತ್ರ ಒಟ್ಟ ಮಿಕ್ಸ್ ಮಾಡಬಾರ್ದು ರೀ. ಸಕ್ರೆ ಆಮೇಲೆ ಲಿಂಬೆ ಹೋಳು ಅಷ್ಟೇ ಕುದ್ಸತ್ತೇನೆ ರೀ. ಇದು ಎರಡೂ ಹುಳಿ ಬಿಟ್ಕೊಂತ ಹಿಂಗೆ ರಸ ಬರ್ತೈತ್ರಿ ಇದು. ಈಗ ಇದು ಕುದ್ದೈತಿ ನೋಡ್ರಿ. ಯಾವ ಥರ ಕುದಿಸ್ಬೇಕಂದ್ರೆ ಇದು ತೋಟ ಐತಿ ನೋಡ್ರಿ, ಹಿಂಗೆ ಆಗ್ಬೇಕ್ರಿ ಇದು. ಈ ಥರ ಅಷ್ಟ ಭಾಳ ಜಾಸ್ತಿನೂ ಕುದಿಸ್ಬಾರ್ದು ಇದನ್ನು. ಈ ಥರ ಕುದಿಸ್ಕೊಂಡ್ರೆ ಇದನ್ನು ಒಂದು ಇಪ್ಪತ್ತು ನಿಮಿಷ ಆರಾಕ್ ಬಿಟ್ಟು ಇದಕ್ಕೆ ಒಗ್ಗರ್ಣೆ ರೆಡಿ ಮಾಡ್ಕೊತೇನ್ರಿ. ಈಗ ನೋಡ್ರಿ, ಈಗ ಇದಕ್ಕೆ ಒಗ್ಗರ್ಣೆ ಹಾಕಬೇಕು. ಫಸ್ಟ್ ರೀ ಇದು ನೋಡ್ರಿ, ಒಂದು ಒಂದು ಅರ್ಧ ಟೀ ಸ್ಪೂನ ಮೆಣಸುಕಾಳು ತೊಗೊಂಡೇನೆ ನಾನು. ಒಂದು ಅರ್ಧ ಟೀ ಸ್ಪೂನ ಮೆಂತ್ಯ ತೊಗೊಂಡ್ರಿ. ನೀವು ಎರಡೂ ಫಸ್ಟ್ ಪೌಡ್ರ್ ಮಾಡಿ ತೊಗೊಂಬರ್ತೇನೆ ನೋಡ್ರಿ. ಈಗ ಬೋಗಣ್ಯಾಗ ಎಣ್ಣೆ ಹಾಕೇನಿ. ಎಣ್ಣೆ ಕಾದಿಂದ ಒಂದೇ ಒಂದು ಟೀ ಸ್ಪೂನ, ಸ್ವಲ್ಪ ಇದಲ್ರಿ ಅದು ಲಿಂಬಿಕಾಯಿ ಹಣ್ಣು, ಅದಕ್ಕಾಗಿ ಒಂದೇ ಒಂದು ಟೀ ಸ್ಪೂನ ಸಾಸಿವೆ ಹಾಕ್ತೇನೆ ನೋಡ್ರಿ. ಸಾಸ್ವೆ ಚಟಪಟ ಅಂತ ಸಿಡಿಬೇಕ್ರಿ. ಈಗ ಇದು ಪೂರ್ತಿ ತಣ್ಣಗಾಗೈತಿ. ನಾವು ಕುದಿಸಿಟ್ಟಿದ್ವಲ್ರಿ ಲಿಂಬೆ ಹಣ್ಣು, ಇದು ತಣ್ಣಗಾಗೈತಿ. ಆಮೇಲೆ ಒಗ್ಗರಣೆ ಮಾಡಿಟ್ಕೊಂಡು ಅದು ತಣ್ಣಗಾಗೈತಿ. ಈಗ ಇದಕ್ಕೆ ಇದನ್ನು ಹಾಕೊಂಡ್ರಿ.
ಸಾಸಿವೆ, ಎಣ್ಣೆ ಅಷ್ಟೇ ಹಾಕೇನ್ರಿ ಇದಕ್ಕೆ, ಮತ್ತೇನು ಹಾಕಿಲ್ಲ ನಾನು. ಆಮೇಲೆ ಜಜ್ಜಿಟ್ಟನ್ರಿ. ಒಂದೊಂದು ಬೆಳ್ಳುಳ್ಳಿ ತೊಗೊಂಡಿನಿ, ಈ ಬೆಳ್ಳುಳ್ಳಿ ಹಾಕ್ತೇನೆ ನೋಡ್ರಿ. ಆಮೇಲೆ ಖಾರ ಪುಡಿ ತೊಗೊಂಡೇನಿ ರೀ ನಾನು. ಮಸಾಲೆ ಕುಡ್ಸಿದ ಖಾರ ಅದು ತೊಗೋಬೇಡ್ರಿ ಅದಕ್ಕೆ. ಖಾರ ಪುಡಿ ನೋಡ್ರಿ, ಖಾರ ಸ್ವಲ್ಪ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಕೋಬೋದು. ನಾ ಮಾತ್ರ ಇಷ್ಟು ಹಾಕೋತೇನೆ ನೋಡ್ರಿ ಈಗ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಅರಿಶಿನ ಪುಡಿ ಹಾಕತ್ತೇನೆ ನೋಡ್ರಿ, ಸ್ವಲ್ಪ ಸಾಕ್ರಿ ಇಷ್ಟ. ಈಗ ಇದನ್ನು ಚಮಚಲಿ ಎಲ್ಲಾನು ಕಡ್ಡಾಡ್ಸ್ಕೊಂಡು, ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ. ಸ್ಕಿಪ್ ಮಾಡ್ದೆ ನೋಡ್ರೆ ನಿಮಗೆಲ್ಲ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಾಕತಿ. ಹಂಗೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ. ನೋಡಿರಿ, ಈಗ ಉಪ್ಪಿನಕಾಯಿ ಇಷ್ಟಾತು, ರೆಡಿ ಆಯ್ತು. ಫಸ್ಲಿಗೆ ನಿಮ್ಗೆ ತೋರಿಸ್ದಂಗೆ ಇದಕ್ಕೆ ಮೆಣಸುಗಳ ಆಮೇಲೆ ಮೆಂತೆ ಕುಟ್ಟಿ ಸಣ್ಣಗೆ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಇದನ್ನು ಇದನ್ನು ಹಾಕೋದ್ರಿಂದ ಉಪ್ಪಿನಕಾಯಿ ಕೆಡಲ್ಲ, ಆಮೇಲೆ ಕಂಪಾಗ್ತಾವ್ರಿ. ಹೀಗಾಗಿ ಮೆಣಸುಗಳು ಆಮೇಲೆ ಮೆಣಸುಗಳೇನಂದ್ರಿ ಗಂಟ್ಲಕ್ಕೆ ಚಲೋ ರೀ ಇದು. ಹೀಗಾಗಿ ಮೆಣಸುಗಳು ನಾವು ಹಾಕಿರ್ತೇವೆ ರೀ. ಮೆಂತೆ ಅಂತೂ ಕಂಪಾಗ್ತೈತಿ, ಉಪ್ಪಿನಕಾಯಿ ತಡಿತೈತಿ ನೋಡ್ರಿ. ಈ ಪೌಡ್ರ್ ಹಾಕ್ತೇನೆ ಈಗ ಇದಕ್ಕೆ ನೋಡ್ರಿ, ಈ ಥರ ನೋಡ್ರಿ. ಈಗ ಲಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ ಆಯ್ತು. ಭಾಳ ಚಲೋ ಬಂದೈತ್ರಿ ಇದು, ಮತ್ತು ಬೇಗ ಕೆಡೋದಿಲ್ಲ ಇದು. ಹೀಗಾಗಿ ಶುಗರ್ ಪೇಷಂಟ್ಗಳಿಗೆ ಆಯ್ತು, ನಾರ್ಮಲ್ ನಮ್ಮಂಥವ್ರಿಗೆ ಆಯ್ತು, ಮಾವಿನಕಾಯಿ ಉಪ್ಪಿನಕಾಯಿಗಿಂತಲೂ ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಚಲೋ ಆಗ್ತೈತ್ರಿ. ಇದನ್ನು ತಿನ್ನಬೇಕು. ಆಮೇಲೆ ಲಿಂಬೆ ಹಣ್ಣು ತಿನ್ನೋದ್ರಿಂದ ದೇಹಕ್ಕೂ ಒಳ್ಳೆಯದು. ಹೀಗಾಗಿ ಉಪ್ಪಿನಕಾಯಿ ಲಘು ಕೆಡೋದಿಲ್ಲ ರೀ, ಮಾಡ್ಕೊಂಡು ತಿನ್ನಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣ್ರಿ. ನಮಸ್ಕಾರ ರೀ, ಧನ್ಯವಾದಗಳು.